ಹಾಯ್, ನಾನು ನಿಮ್ಮ ಕುಂದಾಪುರದಳೆ. ಇವತ್ತು ನಾನು ಬೆಡ್ಶೀಟ್ ತಗೊಬಂದಿದ್ದೆ ಕಾಣಿ. ಲೈಕ್ ಲೈಕ್ ಇತ್ತು. ಖುಷಿ ಆದಾಗಿದ್ರೆ ಆರ್ಡರ್ ಮಾಡಿ ಅಕ್ಕ. ಕಾಣಿ, ಕಮ್ಮಿಂದ ಐನೂರು ರೂಪಾಯಿಕ್ಕಿಂತ ಕೆಳಗೆ, ಐನೂರು ರೂಪಾಯಿಯೂ ಅಲ್ಲ, ನಾನ್ನೂರು ರೂಪಾಯಿಕ್ಕಿಂತ ಕೆಳಗೆ ಮಾರ್ರೆ. ಅಂಗಡಿಗೆ ಹೋದ್ರು ಇಷ್ಟು ಲೈಕ್ ಇತ್ತು ಸಿಕ್ಕುವುದಿಲ್ಲ. ಕಾಣಿ, ವೀಡಿಯೋ ಎಲ್ಲ ಇತ್ತು ಅಕ್ಕ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ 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 ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯ ಮಾಡುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯ ಮಾಡುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಕನಕವೃಷ್ಟಿಯ ಕರೆಯುತ ಬಾರೆ.
ಬೆಡ್ಶೀಟೆಲ್ಲ ಕಣ್ಕ ಬಂದ್ರೆ ಈ ಬೆಡ್ಶೀಟೆಲ್ಲ ಇಷ್ಟ ಆದಾಗಿದ್ರೆ ಆರ್ಡರ್ ಮಾಡಿ ಅಕ್ಕ. ಈ ಸ್ಕ್ರೀನ್ ಮೇಲೆ ಸ್ಕ್ಯಾನರ್ ಫೋಟೋ ಇತ್ತು ಕಾಣಿ, ಅದನ್ನು ಸ್ಕ್ರೀನ್ಶಾಟ್ ತಕ್ಕಂಡು meesho ಆ್ಯಪಿಗೆ ಹೋಗಿ ಸರ್ಚಲ್ಲಿ ಕ್ಯಾಮರಾ ಫೋಟೋ ಇತ್ತು ಕಾಣಿ, ಅದನ್ನು ಪ್ರೆಸ್ ಮಾಡಿ. ಈ ಸ್ಕ್ರೀನ್ಶಾಟ್ ತೆಗೆದು ಅದರಲ್ಲಿ ಬತ್ತತ್ತು, ಅದನ್ನು ಸೆಲೆಕ್ಟ್ ಮಾಡ್ರ ಗತಿಗೆ ಇದ್ರಂಗೆ ಕಂಡದ್ದು ಬೆಡ್ಶೀಟ್ ಎಲ್ಲ ಅದ್ರಂಗೆ ಬತ್ತತ್ತು. ಆರ್ಡರ್ ಮಾಡಿ ಅಕ್ಕ ಇಷ್ಟ ಆದಾಗಿದ್ರೆ, ಹಾಗೆ ಒಂದು ಲೈಕು ಮಾಡಿ.